ಒಂದು ಫ್ಯಾಮಿಲಿ ವೈಲ್ಡ್ ಲೈಫ್ನ ಎಂಜಾಯ್ ಮಾಡೋದಕ್ಕೆ ಅಂತ ತುಂಬಾ ಕ್ರೂರ ಪ್ರಾಣಿಗಳಿರುವಂತ ಕಾಡಿಗೆ ಬಂದಾಗ ಅವ್ರುಗಳು ಮಾಡುವಂತ ಒಂದು ಸಣ್ಣ ಮಿಸ್ಟೇಕ್ ಇಂದ ಆ ಕಾಡಿನ ಮಧ್ಯೆ ಸಿಗಾಕೊಂಡು ಅಲ್ಲಿದ್ದ ಕ್ರೂರ ಪ್ರಾಣಿಗಳಿಂದ ಅವರು ಏನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾರೆ ಅನ್ನೋದೇ ಈ ಮೂವಿ. ಅಂದಾಗೆ ನಾವಿವಾಗ ನೋಡ್ತಿರುವ ಮೂವಿ Prey ಅಂತ. ಈ ಮೂವಿ ಖಂಡಿತವಾಗ್ಲೂ ತುಂಬಾ ಇಂಟ್ರೆಸ್ಟಿಂಗ್ ಮತ್ತೆ ಅಡ್ವೆಂಚರ್ ಆಗಿದೆ. ಆದ್ರಿಂದ ತುಂಬಾ ಟೈಮ್ ವೇಸ್ಟ್ ಮಾಡದೆ ಮೂವಿ ಒಳಗಡೆ ಎಂಟ್ರಿ ಆಗೋಣ. ಮೂವಿ ಪ್ರಾರಂಭದಲ್ಲಿ ಒಂದು ಪ್ರೈವೇಟ್ ಜೆಟ್ ಕಾಡಿನ ಮಧ್ಯದಲ್ಲಿ ಬಂದು ಲ್ಯಾಂಡ್ ಆಗುತ್ತೆ. ಅದ್ರೊಳಗಡೆಯಿಂದ ಟಾಮ್ ಮತ್ತೆ ಅವನ ಫ್ಯಾಮಿಲಿ ಕೆಳಗಡೆ ಇಳಿತಾರೆ. ಟಾಮ್ ಒಬ್ಬ ಸಿವಿಲ್ ಇಂಜಿನಿಯರ್ ಆಗಿರ್ತಾನೆ. ಆದ್ರಿಂದ ಅವನು ಅವನ ಕೆಲಸಕ್ಕೋಸ್ಕರ ಅಲ್ಲಿಗೆ ಬಂದಿರ್ತಾನೆ. ಅವನ ಜೊತೆ ಅವನ ಫ್ಯಾಮಿಲಿನೂ ಕೂಡ ಅಲ್ಲಿದ್ದ ಕಾಡಿನ ಪ್ರಾಣಿಗಳನ್ನ ತೋರ್ಸೋದಕ್ಕೆ ಅಂತ ಕರ್ಕೊಂಡ್ ಬಂದಿರ್ತಾನೆ. ಅವರೆಲ್ಲ ಜೆಟ್ಟಿಂದ ಕೆಳಗಡೆ ಇಳಿದು ಒಂದು ಜೀಪ್ ನಲ್ಲಿ ಅಲ್ಲಿದ್ದ ಪ್ರಾಣಿಗಳನ್ನೆಲ್ಲ ನೋಡ್ತಾ ಆ ಪ್ರಕೃತಿ ಸೌಂದರ್ಯನ ಎಂಜಾಯ್ ಮಾಡ್ತಾ ಇರ್ತಾರೆ. ಆದ್ರೆ ಟಾಮ್ ನ ಮಗಳು ಜೆಸಿಕಾ ಯಾವುದೋ ಒಂದು ಬೇಜಾರ್ದಲ್ಲಿರ್ತಾಳೆ. ಹಾಗೆ ಅವರೆಲ್ಲ ಕಾಡನ್ನ ನೋಡ್ಕೊಂಡು ಆ ಕಾಡಿನ ಮಧ್ಯದಲ್ಲಿರುವಂತ ಒಂದು ರೆಸಾರ್ಟ್ ಗೆ ಬರ್ತಾರೆ. ರಾತ್ರಿ ಅವರೆಲ್ಲ ಡಿನ್ನರ್ ಮಾಡ್ಬೇಕಾದ್ರೆ ಎಲ್ಲರೂ ತುಂಬಾ ಖುಷಿಯಾಗಿರ್ತಾರೆ. ಆದ್ರೆ ಜೆಸಿಕಾ ಮಾತ್ರ ಸಖತ್ ಬೇಜಾರ್ದಲ್ಲಿರ್ತಾಳೆ. ಅವಾಗ ನಮ್ಗೆ ಗೊತ್ತಾಗುತ್ತೆ ಅವಳು ಯಾಕೆ ಬೇಜಾರ್ದಲ್ಲಿದ್ದಾಳೆ ಅಂತ. ಯಾಕಂದ್ರೆ ಅವಳ ತಂದೆ ಜೆಸಿಕಾಳ ತಾಯನ್ನ ಬಿಟ್ಟು ಆಮಿನ ಎರಡನೇ ಮದುವೆ ಆಗಿರ್ತಾನೆ. ಅದರಿಂದಲೇ ಅವಳಿಗೆ ಆಮಿನ ಕಂಡ್ರೆ ಆಗ್ತಾ ಇರೋದಿಲ್ಲ. ಆ ಕಾರಣದಿಂದಲೇ ಅವಳು ತುಂಬಾ ಬೇಜಾರ್ದಲ್ಲಿರ್ತಾಳೆ. ಸರಿ, ಅವಳನ್ನ ಹೇಗೋ ಅವಳ ತಂದೆ ಟಾಮ್ ಸಮಾಧಾನ ಮಾಡ್ತಾನೆ. ನೆಕ್ಸ್ಟ್ ಡೇ ಟಾಮ್ ಅವನ ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ. ಆದ್ರಿಂದ ಅವನ ಫ್ಯಾಮಿಲಿನ ಆ ಕಾಡಿನ ಪ್ರಾಣಿಗಳನ್ನ ನೋಡೋದಕ್ಕೆ ಅಂತ ಆ ಕಾಡಿನ ಒಳಗಡೆ ಸಫಾರಿಗೆ ಅಂತ ಕಳ್ಸಿ ಅವನು ಅವನ ಕೆಲ್ಸಕ್ಕೆ ಅಂತ ಹೋಗ್ತಾನೆ. ಜೆಸಿಕಾಗೆ ಆಮಿ ಜೊತೆ ಸಫಾರಿಗೆ ಹೋಗೋದಕ್ಕೆ ಇಷ್ಟ ಇರೋದಿಲ್ಲ. ಆದ್ರೂ ವಿಧಿ ಇಲ್ಲದೆ ಅವಳು ಆಮಿ ಮತ್ತೆ ಅವಳ ತಮ್ಮ ಡೇವಿಡ್ ಜೊತೆ ಪ್ರಾಣಿಗಳನ್ನ ನೋಡೋದಕ್ಕೆ ಅಂತ ಕಾಡಿನೊಳಗಡೆ ಹೋಗ್ತಾರೆ. ಅವರು ಹೋಗ್ತಿರ್ಬೇಕಾದ್ರೆ ರೋಡ್ ಪಕ್ಕ ಯಾವುದೇ ತರ ಪ್ರಾಣಿಗಳು ಕಾಣ್ತಾ ಇರೋದಿಲ್ಲ. ಅವಾಗ ಡ್ರೈವರ್ ಜೀಪ್ ನ ಕಾಡಿನೊಳಗಡೆ ತಗೊಂಡೋಗ್ತಾನೆ. ಮುಂದೆ ಅವರೆಲ್ಲ ಜೀಪ್ ನಲ್ಲಿ ಹೋಗ್ಬೇಕಾದ್ರೆ ಡೇವಿಡ್ಗೆ ಬಾತ್ರೂಮ್ ಅರ್ಜೆಂಟ್ ಆಗುತ್ತೆ. ಅವಾಗ ಜೀಪ್ ನ ಡ್ರೈವರು ಜೀಪ್ ನ ನಿಲ್ಸಿ ಗನ್ನನ್ನ ತಗೊಂಡು ಡೇವಿಡ್ ನ ಕರ್ಕೊಂಡು ಅಲ್ಲೇ ಇದ್ದ ಒಂದು ಮರದ ಹಿಂದಕ್ಕೆ ಹೋಗು ಅಂತ ಡೇವಿಡ್ಗೆ ಹೇಳ್ತಾನೆ. ಆದ್ರೆ ಡೇವಿಡ್ ಮುಂದೆ ಹೋದಾಗ ಅಲ್ಲಿ ಒಂದು ಸಿಂಹ ಇರುತ್ತೆ. ಆ ಸಿಂಹ ಇವರನ್ನೇ ನೋಡ್ತಾ ಇರುತ್ತೆ. ಅವಾಗ ಜೀಪ್ ನ ಡ್ರೈವರು ಅವನ ಹತ್ರ ಇದ್ದ ಗನ್ನನ್ನ ಆ ಸಿಂಹದ ಕಡೆಗೆ ಏಮ್ ಮಾಡಿ ಡೇವಿಡ್ ನ ನನ್ನ ಹಿಂದಕ್ ಬಾ ಅಂತ ಕರೀತಾನೆ. ಜೀಪ್ ನಲ್ಲಿದ್ದ ಜೆಸಿಕಾ ಮತ್ತೆ ಆಮ್ ಅವ್ರ ಕಡೆ ನೋಡಿದಾಗ ಅಲ್ಲಿ ಏನೋ ಸಮಸ್ಯೆ ಆಗಿದೆ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಮತ್ತೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಸಿಂಹ ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾ ಇರೋದು ಕಾಣುತ್ತೆ. ಅದರಿಂದ ಹ್ಯಾಮಿ ಡ್ರೈವಿಂಗ್ ಸೀಟಿಗೆ ಬಂದು ಜೀಪ್ ಅನ್ನ ಸ್ಟಾರ್ಟ್ ಮಾಡಿ ಅವ್ರ ಹತ್ರ ಹೋಗೋದಕ್ಕೆ ಅಂತ ನೋಡ್ತಾಳೆ. ಆದ್ರೆ ಆ ಜೀಪ್ ನ ಡ್ರೈವರ್ ಆ ಜೀಪ್ ನ ಕೀನ ಅವನ ಜೊತೆನೆ ತಗೊಂಡೋಗಿರ್ತಾನೆ. ಅಷ್ಟೊತ್ತಿಗೆ ಇನ್ನೊಂದ್ ಸಿಂಹ ಪಕ್ಕದಲ್ಲೇ ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಅಂತ ಹೋಗ್ತಾ ಇರುತ್ತೆ. ಅದು ಆ ಡ್ರೈವರ್ಗೆ ಗೊತ್ತಿರೋದಿಲ್ಲ. ಅವನು ಮೊದ್ಲೇ ನೋಡಿದಂತ ಸಿಂಹದ ಕಡೆಗೆ ಗನ್ನನ್ನ ಇಟ್ಕೊಂಡು ಡೇವಿಡ್ ನ ಕರ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಿಂದಕ್ಕೆ ಬರ್ತಾ ಇರ್ತಾನೆ. ಅದಕ್ಕೆ ಆಮಿ ಜೀಪ್ ಇಂದ ಕೆಳಗಡೆ ಇಳ್ದು ಅವರಿಗೆ ಪಕ್ಕದಲ್ಲೇ ಇನ್ನೊಂದು ಸಿಂಹ ಇದೆ, ಆ ಕಡೆ ನೋಡಿ ಅಂತ ಜೋರಾಗಿ ಸೌಂಡ್ ಮಾಡ್ತಾಳೆ. ಅವಾಗ ಆ ಸಿಂಹಗಳು ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರ್ತವೆ. ಅದರಿಂದ ಡೇವಿಡ್ ಮತ್ತೆ ಡ್ರೈವರ್ ಇಬ್ರು ಜೀಪ್ ಕಡೆಗೆ ಓಡ್ ಬರ್ತಾರೆ. ಓಡ್ ಬರ್ಬೇಕಾದ್ರೆ ಡ್ರೈವರ್ ಒಂದು ಸಿಂಹಕ್ಕೆ ಶೂಟ್ ಮಾಡ್ತಾನೆ. ಆದ್ರೆ ಆ ಸಿಂಹಕ್ಕೆ ಆ ಬುಲೆಟ್ ಬೀಳೋದಿಲ್ಲ. ಅಷ್ಟರಲ್ಲಿ ಡೇವಿಡ್ ಹೇಗೋ ಓಡಿ ಹೋಗಿ ಜೀಪ್ ಒಳಗಡೆ ಹೋಗ್ತಾನೆ. ಆದ್ರೆ ಜೀಪ್ ನ ಡ್ರೈವರ್ ಓಡಿ ಬರ್ಬೇಕಾದ್ರೆ ಅಲ್ಲೇ ಕಾಲೆಡ್ವಿ ಕೆಳಗಡೆ ಬಿದ್ದೋಗ್ತಾನೆ. ಅವನ ಕೈಯಲ್ಲಿದ್ದ ಗನ್ನು ದೂರ ಹೋಗಿ ಬೀಳುತ್ತೆ. ಮತ್ತೆ ಅವನು ಮೇಲೆದ್ದು ಓಡಿ ಜೀಪ್ ಒಳಗಡೆ ಬರೋಷ್ಟರಲ್ಲಿ ಆ ಸಿಂಹ ಬಂದು ಅವನನ್ನ ಸಾಯಿಸಿ ಅಲ್ಲಿಂದ ಎಳ್ಕೊಂಡು ಹೋಗುತ್ತೆ. ನಂತರ ಹ್ಯಾಮಿ ಅವಳ ಮೊಬೈಲ್ ಅನ್ನು ತಗೊಂಡು ಕಾಲ್ ಮಾಡೋದಕ್ಕೆ ಅಂತ ನೋಡ್ತಾಳೆ. ಆದ್ರೆ ಅದರಲ್ಲಿ ನೆಟ್ವರ್ಕ್ ಇರೋದಿಲ್ಲ.
ಅಷ್ಟರಲ್ಲಿ ಇನ್ನೊಂದು ಸಿಂಹ ಅವರಿದ್ದಂತ ಜೀಪ್ ಮೇಲಕ್ಕೆ ಬಂದು ಅವರನ್ನ ತಿನ್ನೋದಕ್ಕೆ ಅಂತ ಜೀಪ್ ನ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಅದರಿಂದ ಹ್ಯಾಮಿ ಮಕ್ಕಳನ್ನ ಒಂದ್ ಕಡೆ ಕೂರಿಸ್ಕೊಂಡು ಸೌಂಡ್ ಮಾಡ್ಬಿಡಿ ಅಂತ ಹೇಳ್ತಾಳೆ. ಅವಾಗ ಆ ಸಿಂಹ ಕೆಳಗಡೆ ಬಂದು ಒಳಗಡೆ ಅವರು ಕೂತಿರೋದನ್ನ ನೋಡಿ ಕೆಳಗಡೆ ಇಳಿದೋಗುತ್ತೆ. ಜೀಪ್ ಡ್ರೈವರ್ನ ಆ ಸಿಂಹ ಅವ್ರ ಮುಂದೆನೆ ಸಾಯಿಸಿ ಅವನನ್ನ ತಿನ್ನೋದಕ್ಕೆ ತಗೊಂಡೋಗಿದ್ರಿಂದ ಅವರು ತುಂಬಾ ಭಯದಲ್ಲಿರ್ತಾರೆ. ಅದರಿಂದ ಅವರು ಮತ್ತೆ ಆ ಜೀಪ್ ಇಂದ ಹೊರಗಡೆ ಬರುವ ಪ್ರಯತ್ನನ ಮಾಡದೆ ಜೀಪ್ ನ ಕೀ ಕೂಡ ಇಲ್ಲದೆ ಇರೋದ್ರಿಂದ ಅವರು ಅದ್ರೊಳಗಡೆ ಸ್ವಲ್ಪ ನೀರನ್ನ ಕುಡಿದು ರಿಲ್ಯಾಕ್ಸ್ ಮಾಡ್ತಾರೆ. ಆ ಸಿಂಹಗಳು ಕೂಡ ಜೀಪ್ ನ ಡ್ರೈವರ್ನ ತಿಂದು ಜೀಪ್ ಪಕ್ಕನೆ ಇವ್ರುಗಳು ಕೆಳಗಡೆ ಇಳಿತಾರೆ ಅಂತ ಕಾಯ್ತಾ ಇರ್ತವೆ. ಟಾಮ್ ಕೆಲಸನ ಮುಗಿಸಿ ಹೆಲಿಕಾಪ್ಟರ್ ಇಂದ ಕೆಳಗಡೆ ಇಳಿದು ಮನೆ ಒಳಗಡೆ ಬಂದು ಆಮ್, ಡೇವಿಡ್ ಮತ್ತೆ ಜೆಸಿಕಾ ಬಂದಿದಾರ ಅಂತ ನೋಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಇಬ್ರು ರೇಂಜರ್ ಗಳು ಬಂದು ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ಬೇಕು ಅಂತ ಅವನನ್ನ ಕರ್ಕೊಂಡು ಹೋಗ್ತಾರೆ. ನಂತರ ರಾತ್ರಿ ಆಗುತ್ತೆ. ಆ ರಾತ್ರಿಲೂ ಕೂಡ ಆಮಿ, ಡೇವಿಡ್, ಜೆಸಿಕಾ ಎಲ್ರು ಆ ಜೀಪ್ ಒಳಗಡೆನೆ ಇರ್ತಾರೆ. ಅವಾಗ ಡೇವಿಡ್ ಇನ್ನೂ ಆ ಸಿಂಹಗಳು ಇಲ್ಲೇ ಇದಾವ ಅಂತ ಕೇಳ್ತಾನೆ. ಅದರಿಂದ ಜೆಸಿಕಾ ಜೀಪ್ ನ ಹೆಡ್ಲೈಟ್ ಅನ್ನ ಆನ್ ಮಾಡ್ತಾಳೆ. ಅವಾಗ ಆ ಸಿಂಹ ಅಲ್ಲೇ ಅವರನ್ನ ಕಾಯ್ತಾ ಇರುತ್ತೆ. ಅದರಿಂದ ಆಮಿ ಇಮಿಡಿಯೇಟ್ ಆಗಿ ಜೀಪ್ ನ ಹೆಡ್ಲೈಟ್ ಅನ್ನ ಆಫ್ ಮಾಡಿ ಅವರನ್ನ ಸಮಾಧಾನ ಮಾಡ್ತಾಳೆ. ಆದ್ರೂ ಕೂಡ ಜೆಸಿಕಾಗೆ ಆಮಿನ ಕಂಡ್ರೆ ಆಗ್ತಾ ಇರೋದಿಲ್ಲ. ಈ ಕಡೆ ಟಾಮ್ ರೇಂಜ್ ಆಫೀಸರ್ ಹತ್ರ ಬಂದು ಅವನ ಫ್ಯಾಮಿಲಿನ ಹುಡ್ಕೋದಕ್ಕೆ ಏನಾದ್ರೂ ಮಾಡಿ ಅಂತ ಕೇಳ್ತಾ ಇರ್ತಾನೆ. ಆದ್ರೆ ಆ ರೇಂಜರ್ ಈ ರಾತ್ರಿನಲ್ಲಿ ಅದು ಸಾಧ್ಯವಿಲ್ಲ, ಅದರಿಂದ ಬೆಳಗ್ಗೆ ಅವರನ್ನ ಹುಡ್ಕೋಣ ಅಂತಾಳೆ. ಅದಕ್ಕೆ ಟಾಮ್ ಇವಾಗ್ಲೇ ಏನಾದ್ರೂ ಮಾಡಿ ಅಂತ ಕೇಳ್ತಾನೆ. ಅವಾಗ ಆ ರೇಂಜರ್ ರೇಡಿಯೋ ಕಾಲ್ ಮಾಡಿ ಕಾಡಿನ ಮಧ್ಯೆ ವಾಸವಾಗಿರುವ ಮತ್ತೆ ಆ ಕಾಡಿನ ಬಗ್ಗೆ ಹೆಚ್ಚು ತಿಳಿದಿರುವಂತ ಕ್ರಾಫರ್ಡ್ಗೆ ಕಾಲ್ ಮಾಡಿ ಅವನ ಸಹಾಯನ ಕೇಳಿ ಅಂತ ಹೇಳ್ತಾಳೆ. ಅವಾಗ ಟಾಮ್ ಅವನ ಜೊತೆ ಮಾತಾಡಿದಾಗ ಈ ಮಳೆನಲ್ಲಿ ಕಾಡಿನೊಳಗಡೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅವನು ಕಾಲನ್ನ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ಜೀಪ್ ಒಳಗಡೆ ಎಲ್ಲರೂ ಮಲಗಿರ್ತಾರೆ. ಮಳೆ ಬರ್ತಿರೋದ್ರಿಂದ ಅವರಿಗೆ ಎಚ್ಚರಿಕೆ ಆಗುತ್ತೆ. ಅವಾಗ ಡೇವಿಡ್ ಆಮಿಗೆ ನಂಗೆ ತುಂಬಾ ಬಾಯಾರಿಕೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಅದರಿಂದ ಆಮಿ ಸ್ವಲ್ಪ ಜೀಪ್ ನ ಡೋರ್ ಅನ್ನ ಓಪನ್ ಮಾಡಿ ಮಳೆ ನೀರನ್ನ ಕುಡಿ ಅಂತ ಹೇಳ್ತಾಳೆ. ಅವರೆಲ್ಲ ಮಳೆ ನೀರನ್ನ ಕುಡಿತಾ ಇರ್ಬೇಕಾದ್ರೆ ಪಕ್ಕದಲ್ಲಿದ್ದ ಮರಕ್ಕೆ ಸಿಡ್ಲೊಡ್ದು ಆ ಮರ ಎಲ್ಲ ಬೆಂಕಿ ಎತ್ಕೊಂಡು ಉರಿತಾ ಇರುತ್ತೆ. ಅವಾಗ ಅವರೆಲ್ಲ ಮತ್ತೆ ಜೀಪ್ ನ ಡೋರ್ ನ ಕ್ಲೋಸ್ ಮಾಡ್ಕೊಂಡು ಅದ್ರೊಳಗಡೆನೆ ಮಲಗ್ತಾರೆ. ನೆಕ್ಸ್ಟ್ ಡೇ ಆ ಕಾಡಿನ ರೇಂಜರ್ಸ್ ಗಳು ಟಾಮ್ ಫ್ಯಾಮಿಲಿನ ಕಂಡುಹಿಡಿಯೋದಕ್ಕೆ ಅಂತ ಒಂದು ಹೆಲಿಕಾಪ್ಟರ್ ಅನ್ನ ತಗೊಂಡು ಹೊರಡ್ತಾ ಇರ್ತಾರೆ. ಅವಾಗ ಟಾಮ್ ನಾನು ನಿಮ್ ಜೊತೆ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವರು ಈ ಹೆಲಿಕಾಪ್ಟರ್ ನಲ್ಲಿ ಇಬ್ರು ಮಾತ್ರ ಕೂರೋದಕ್ಕೆ ಆಗುತ್ತೆ, ಅದರಿಂದ ನೀವು ಇಲ್ಲೇ ಇರಿ, ನಾವೇ ಹೋಗಿ ಅವರನ್ನ ಹುಡುಕಿ ಕರ್ಕೊಂಡ್ ಬರ್ತೀವಿ ಅಂತ ಹೆಲಿಕಾಪ್ಟರ್ ನ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಅವಾಗ ಟಾಮ್ ರಾತ್ರಿ ಕ್ರೋಫರ್ಡ್ ನ ಪರಿಚಯ ಮಾಡ್ಕೊಟ್ಟಿದ್ದಂತ ರೇಂಜ್ ಹತ್ರಕ್ಕೆ ಬಂದು ಆ ಕ್ರೋಫರ್ಡ್ ಎಲ್ಲಿ ಸಿಗ್ತಾನೆ ಅಂತ ತಿಳ್ಕೊತಾ ಇರ್ತಾನೆ. ಈ ಕಡೆ ಬೆಳಿಗ್ಗೆ ಆಗಿದ್ರಿಂದ ಡೇವಿಡ್ಗೆ ಎಚ್ಚರಿಕೆ ಆಗುತ್ತೆ. ಅವನು ಹಾಗೆ ಸ್ವಲ್ಪ ಕಣ್ಣನ್ನ ಬಿಟ್ಟು ನೋಡಿದ್ರೆ ಜೀಪಿಂದ ಸ್ವಲ್ಪ ದೂರದಲ್ಲಿ ಜೀಪ್ ನ ಕೀ ಬಿದ್ದಿರೋದು ಅವನಿಗೆ ಕಾಣುತ್ತೆ. ಆದ್ರಿಂದ ಅವನು ಅದನ್ನ ಆಮಿಗೆ ತೋರಿಸ್ತಾನೆ. ಅವಾಗ ಅವಳು ಆ ಮಕ್ಕಳನ್ನ ಜೀಪ್ ಒಳಗಡೆ ಬಿಟ್ಟು ಆ ಕೀನ ತರೋದಕ್ಕೆ ಅಂತ ಜೀಪಿಂದ ಹೊರಗಡೆ ಬರ್ತಾಳೆ. ಆದ್ರೆ ಆ ಸಿಂಹಗಳು ಅಲ್ಲೇ ಅವರನ್ನ ಕಾಯ್ತಾ ಇರ್ತವೆ. ಆಮಿ ಹೊರಗಡೆ ಬರ್ತಿರೋದನ್ನ ಒಂದು ಸಿಂಹ ನೋಡಿ ಅವಳನ್ನ ಅಟ್ಯಾಕ್ ಮಾಡೋದಕ್ಕೆ ಅಂತ ಓಡಿ ಬರ್ತಾ ಇರುತ್ತೆ. ಅವಾಗ ಹ್ಯಾಮಿ ಬೇಗ ಹೋಗಿ ಆ ಕೀಯನ್ನ ತಗೊಂಡು ವಾಪಸ್ ಓಡಿ ಬರ್ತಾಳೆ. ಆದ್ರೆ ಆ ಸಿಂಹ ಅವಳಿಂದೇನೆ ಅವಳನ್ನ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರ್ತಾ ಇರುತ್ತೆ. ಅಷ್ಟೊಳಗಡೆ ಆಮಿ ಜೀಪ್ ಒಳಗಡೆ ಬಂದು ಜೀಪ್ ನ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಆ ಸಿಂಹ ಬಂದು ಆ ಜೀಪ್ ಒಳಗಡೆ ಬರೋದಕ್ಕೆ ಪ್ರಯತ್ನ ಪಡ್ತಾ ಇರುತ್ತೆ. ಅವಾಗ ಆಮಿ ಜೀಪ್ ನ ಸ್ಟಾರ್ಟ್ ಮಾಡಿ ಮುಂದಕ್ಕೆ ಹೋಗ್ತಾಳೆ. ಅವಳು ಗಾಬ್ರಿಲಿ ಇರೋದ್ರಿಂದ ಜೀಪ್ ನ ಹೇಗ್ ಬೇಕೋ ಹಾಗೆ ಓಡಿಸ್ತಾ ಇರ್ತಾಳೆ. ಅದರಿಂದ ಆ ಜೀಪು ಒಂದು ಗುಂಡಿ ಒಳಗಡೆ ಹೋಗಿ ಕೂರುತ್ತೆ. ಈ ಕಡೆ ಟಾಮ್ ಒಬ್ರು ರೇಂಜರ್ ಅನ್ನ ಕರ್ಕೊಂಡು ಕ್ರಾಫರ್ಡ್ ನ ಮೀಟ್ ಮಾಡೋದಕ್ಕೆ ಅಂತ ಬರ್ತಾನೆ. ಆ ರೇಂಜರ್ ಕ್ರಾಫರ್ಡ್ ನ ಮನೆ ಹತ್ರಕ್ಕೆ ಟಾಮ್ ನ ಬಿಟ್ಟು ಅಲ್ಲಿಂದ ಇಮಿಡಿಯೇಟ್ ಆಗಿ ಹೊರಡ್ತಾನೆ. ಯಾಕಂದ್ರೆ ಕ್ರಾಫರ್ಡ್ ತುಂಬಾ ಡೇಂಜರಸ್ ಆದ ಮನುಷ್ಯ. ಅವನ ಹತ್ರ ಯಾರಾದ್ರೂ ಜಾಸ್ತಿ ಮಾತಾಡಿದ್ರೆ ಅವರನ್ನ ಶೂಟ್ ಮಾಡೋದಕ್ಕೂ ಅವನು ಏಸೋದಿಲ್ಲ. ಆದ್ರಿಂದ ಆ ರೇಂಜರ್ ಅಲ್ಲಿಂದ ಇಮಿಡಿಯೇಟ್ ಆಗಿ ಟಾಮ್ ನ ಬಿಟ್ಟು ಹೋಗ್ತಾನೆ. ಟಾಮ್ ಕ್ರಾಫರ್ಡ್ ನ ಹುಡ್ಕೊಂಡು ಅವನ ಮನೆ ಹತ್ರ ಹೋಗ್ತಾನೆ. ಕ್ರಾಫರ್ಡ್ ಅಲ್ಲೇ ಪಕ್ಕದಲ್ಲಿ ಗನ್ನನ್ನ ಕ್ಲೀನ್ ಮಾಡ್ತಾ ಕೂತಿರ್ತಾನೆ. ಟಾಮ್ ಅವನನ್ನ ನೋಡಿ, ಕ್ರಾಫರ್ಡ್ ನನ್ನ ಹೆಸರು ಟಾಮ್ ಅಂತ, ರಾತ್ರಿ ರೇಡಿಯೋ ಕಾಲ್ ನಲ್ಲಿ ಮಾತಾಡಿದ್ದು ನಾನೇ ಅಂತ ಹೇಳ್ತಾನೆ. ಅದಕ್ಕೆ ಕ್ರಾಫರ್ಡ್, ಆ ಗೊತ್ತಾಯ್ತು, ನಿನ್ನ ಫ್ಯಾಮಿಲಿ ಸಿಕ್ತಾ ಅಂತ ಕೇಳ್ತಾನೆ. ಅದಕ್ಕೆ ಟಾಮ್, ಅವರನ್ನ ಹುಡ್ಕೋದಕ್ಕೆ ನಿನ್ನ ಸಹಾಯನ ಕೇಳೋದಕ್ಕೆ ನಾನಿಲ್ಲಿಗೆ ಬಂದಿರೋದು ಅಂತ ಹೇಳ್ತಾನೆ. ಅದಕ್ಕೆ ಕ್ರಾಫರ್ಡ್, ಬೆಳಗ್ಗೆನೆ ಕಾಡಿನೊಳಗಡೆ ಹೋಗೋದಕ್ಕೆ ನನ್ಗೆ ಮೂಡಿಲ್ಲ ಅಂತ ಹೇಳ್ತಾನೆ. ಟಾಮ್ ಅವಾಗ, ನೋಡು ಕ್ರಾಫರ್ಡ್, ನಾನೊಬ್ಬ ದೊಡ್ಡ ಇಂಜಿನಿಯರು, ಇಲ್ಲಿಗೆ ಡ್ಯಾಮ್ ಅನ್ನ ಕಟ್ಟೋದಕ್ಕೆ ಬಂದಿದ್ದೀನಿ, ನನ್ನ ಹತ್ರ ತುಂಬಾ ದುಡ್ಡಿದೆ, ನೀನ್ ಇವಾಗ ನನಗೆ ಸಹಾಯ ಮಾಡಿದ್ರೆ ನೀನು ಕೇಳ್ದಷ್ಟು ದುಡ್ಡನ್ನ ಕೊಡ್ತೀನಿ ಅಂತ ಹೇಳಿ ಕಾಡಿನೊಳಗಡೆ ಹೋಗೋದಕ್ಕೆ ಕ್ರಾಫರ್ಡ್ ನ ಒಪ್ಪಿಸ್ತಾನೆ. ನೆಕ್ಸ್ಟ್ ಸೀನಲ್ಲಿ ಜೆಸಿಕಾ ನಾವಿವಾಗ ಇಲ್ಲಿಂದ ಹೇಗ್ ಹೋಗೋದು ಅಂತ ಕೇಳ್ತಾಳೆ. ಅದಕ್ಕೆ ಹ್ಯಾಮಿ, ನಿಮ್ಮ ತಂದೆ ನಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ಖಂಡಿತ ಬಂದೇ ಬರ್ತಾರೆ ಅಂತ ಅವಳನ್ನ ಸಮಾಧಾನ ಮಾಡ್ತಾಳೆ. ಆದ್ರೆ ಜೆಸಿಕಾ, ನಾವು ರೋಡ್ ಇಂದ ತುಂಬಾ ದೂರದಲ್ಲಿದ್ದೀವಿ, ನಾವಿರೋದು ಅವರಿಗೆ ಗೊತ್ತಾಗೋದಿಲ್ಲ, ಆದ್ರಿಂದ ನಾವು ರೋಡ್ ಹತ್ರಕ್ಕೆ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ಹ್ಯಾಮಿ, ನಾವು ಜೀಪ್ ಒಳಗಡೆ ಇರೋದೇ ತುಂಬಾ ಸೇಫು, ಹೊರಗಡೆ ಹೋದ್ರೆ ಖಂಡಿತ ಮತ್ತೆ ಆ ಸಿಂಹಗಳು ಅಟ್ಯಾಕ್ ಮಾಡ್ತವೆ ಅಂತ ಹೇಳ್ತಾಳೆ. ಅವಾಗ ಅವರಿಬ್ರಿಗೂ ಜಗಳ ಆಗುತ್ತೆ. ಮತ್ತೆ ಒಂದು ಸಿಂಹ ಅವರ ಜೀಪನ್ನ ದೂರದಲ್ಲಿ ನೋಡ್ತಾ ಇರುತ್ತೆ. ಟಾಮ್ ಕ್ರಾಫರ್ಡ್ ನ ಕರ್ಕೊಂಡು ಒಂದು ಜೀಪ್ ನಲ್ಲಿ ಅವನ ಫ್ಯಾಮಿಲಿನ ಹುಡ್ಕೊಂಡು ಬರ್ತಾ ಇರ್ತಾನೆ. ರೇಂಜರ್ಗಳು ಕೂಡ ಹೆಲಿಕಾಪ್ಟರ್ ಇಂದ ಕಾಡಿನೊಳಗಡೆ ರೋಡ್ ಎಲ್ಲೆಲ್ಲಿ ಹೋಗಿರ್ತವೋ ಅಲ್ಲೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಈ ಕಡೆ ಸಿಂಹಗಳು ಮತ್ತೆ ಜೀಪ್ ಹತ್ರಕ್ಕೆ ಬಂದು ಅವ್ರುಗಳು ಕೆಳಗಡೆ ಇಳಿಯೋದನ್ನೇ ಕಾಯ್ತಾ ಇರ್ತವೆ. ಡೇವಿಡ್ಗೆ ತುಂಬಾ ಸುಸ್ತಾಗಿ ಮಲ್ಗಿರ್ತಾನೆ. ಮತ್ತೆ ಅವರಿಗೆಲ್ಲ ತುಂಬಾ ಬಾಯಾರಿಕೆ ಆಗಿರುತ್ತೆ. ಅದರಿಂದ ಜೆಸಿಕಾ ನಾನು ಹೊರಗಡೆ ಹೋಗಿ ನೀರನ್ನ ಹುಡುಕ್ತೀನಿ ಅಂತ ಹೇಳ್ತಾಳೆ. ಆದ್ರೆ ಆಮಿ ಅವಳನ್ನ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಅಷ್ಟರಲ್ಲಿ ಅವರಿಗೆ ಹೆಲಿಕಾಪ್ಟರ್ ನ ಸೌಂಡ್ ಕೇಳುತ್ತೆ. ಆ ಹೆಲಿಕಾಪ್ಟರ್ ನ ಸೌಂಡ್ ಕೇಳಿದ ಕೂಡಲೇ ಜೆಸಿಕಾ ಜೀಪಿಂದ ಕೆಳಗಡೆ ಇಳಿದು ಹೆಲಿಕಾಪ್ಟರ್ ಕಡೆ ಕೈ ತೋರಿಸಿ ಜೋರಾಗಿ ನಾವಿಲ್ಲಿದೀವಿ ಅಂತ ಕೂಗ್ತಾಳೆ. ಆದ್ರೆ ಹೆಲಿಕಾಪ್ಟರ್ ನಲ್ಲಿರುವ ರೇಂಜರ್ ಗಳಿಗೆ ಅವಳು ಕಾಣೋದಿಲ್ಲ. ಅದರಿಂದ ಆ ಹೆಲಿಕಾಪ್ಟರ್ ಅಲ್ಲಿಂದ ಹೋಗುತ್ತೆ. ಜೆಸಿಕಾ ಜೀಪಿಂದ ಹೊರಗಡೆ ಬಂದಿದ್ರಿಂದ ಆಮಿ ಕೂಡ ಅವಳ ಹಿಂದೆನೆ ಬರ್ತಾಳೆ. ಅವರು ಹೊರಗಡೆ ಬರೋದನ್ನ ನೋಡಿದ ಸಿಂಹ ಅವರನ್ನ ಅಟ್ಯಾಕ್ ಮಾಡೋದಕ್ಕೆ ಅಂತ ಬರುತ್ತೆ. ಇನ್ನೇನ ಆ ಸಿಂಹ ಅವ್ರ ಹತ್ರಕ್ಕೆ ಬಂದು ಅವರನ್ನ ಅಟ್ಯಾಕ್ ಮಾಡೋಷ್ಟ್ರಲ್ಲಿ ಯಾರೋ ಆ ಸಿಂಹಕ್ಕೆ ಶೂಟ್ ಮಾಡ್ತಾರೆ. ಅದರಿಂದ ಆ ಸಿಂಹ ಅಲ್ಲೇ ಸತ್ತೋಗುತ್ತೆ. ಆ ಸಿಂಹಕ್ಕೆ ಶೂಟ್ ಮಾಡಿದ್ದು ಯಾರು ಅಂತ ಆಮಿ ಮತ್ತೆ ಜೆಸಿಕಾ ಇಬ್ರು ನೋಡಿದ್ರೆ ಆ ಕಾಡಿನ ಇಬ್ರು ಆದಿವಾಸಿಗಳು ಸಿಂಹದ ಚರ್ಮ ಮತ್ತೆ ಮಾಂಸಕ್ಕೋಸ್ಕರ ಆ ಸಿಂಹನ ಸಾಯಿಸಿ ಅದನ್ನ ಕಟ್ ಮಾಡೋದಕ್ಕೆ ಅಂತ ಬರ್ತಾ ಇರ್ತಾರೆ. ಜೆಸಿಕಾ ಅವರನ್ನ ನೋಡಿ ನಮ್ಗೆ ಸಹಾಯ ಮಾಡಿ, ನಾವು ತುಂಬಾ ತೊಂದರೆಲಿದ್ದೀವಿ ಅಂತ ಹೇಳ್ತಾಳೆ. ಆದ್ರೆ ಅವಳ ಭಾಷೆ ಆ ಆದಿವಾಸಿಗಳಿಗೆ ಅರ್ಥ ಆಗ್ತಾ ಇರೋದಿಲ್ಲ. ಆದ್ರೂ ಜೆಸಿಕಾ ಸೈನ್ ಲ್ಯಾಂಗ್ವೇಜ್ ನಲ್ಲಿ ನಮ್ಗೆ ಕುಡಿಯೋದಕ್ಕೆ ನೀರ್ ಬೇಕು ಅಂತ ಕೇಳ್ತಾಳೆ. ಅವಾಗ ಅವರಿಗೆ ನೀರ್ ಬೇಕಾಗಿದೆ ಅಂತ ಆ ಆದಿವಾಸಿ ಮನುಷ್ಯರಿಗೆ ಅರ್ಥ ಆಗುತ್ತೆ. ಅವಾಗ ಅವರಲ್ಲಿ ಒಬ್ಬ ನನ್ ಜೊತೆ ಬಾ ಅಂತ ಜೆಸಿಕಾನ ಕರೀತಾನೆ. ಅದಕ್ಕೆ ಹ್ಯಾಮಿ ಜೆಸಿಕಾನ ಅವನ್ ಜೊತೆ ಹೋಗ್ಬೇಡ ಅಂತ ಹೇಳ್ತಾಳೆ. ಆದ್ರೂ ಜೆಸಿಕಾ ನೀರನ್ನ ತರೋದಕ್ಕೆ ಆ ಆದಿವಾಸಿ ಮನುಷ್ಯನ ಜೊತೆ ಹೋಗ್ತಾಳೆ. ಅವರಿಬ್ರು ಸ್ವಲ್ಪ ದೂರ ಹೋದ್ಮೇಲೆ ಅವರಿಗೆ ನೀರಿರುವ ಒಂದು ಜಾಗ ಸಿಗುತ್ತೆ. ಆ ನೀರನ್ನ ನೋಡಿದ ಜೆಸಿಕಾಗೆ ತುಂಬಾ ಸಂತೋಷ ಆಗಿ ಓಡಿ ಹೋಗಿ ನೀರನ್ನ ಕುಡಿತಾಳೆ. ಅವಳು ನೀರನ್ನ ಕುಡಿದ್ಮೇಲೆ ಆ ಮನುಷ್ಯನಿಗೆ ಧನ್ಯವಾದ ಹೇಳಿ ನೀರನ್ನ ತಗೊಂಡೋಗೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಇದೆಯಾ ಅಂತ ಸೈನ್ ಲ್ಯಾಂಗ್ವೇಜ್ ನಲ್ಲಿ ಕೇಳ್ತಾಳೆ. ಅವಾಗ ಆ ಮನುಷ್ಯ ಅಲ್ಲೇ ಕಾಡಿನೊಳಗಡೆ ಒಣಗಿ ಬಿದ್ದಿದ್ದ ಗೋಲ್ಡ್ ವೆಜಿಟೇಬಲ್ ನ ತಗೊಂಡು ಅದರ ಹಿಂದಿನ ಭಾಗನ ಕಟ್ ಮಾಡಿ ಇದ್ರೊಳಗಡೆ ನೀರನ್ನ ತುಂಬಿಸ್ಕೋ ಅಂತ ಜೆಸಿಕಾಗೆ ಕೊಡ್ತಾನೆ. ಜೆಸಿಕಾ ನೀರನ್ನ ತುಂಬಿಸ್ಕೋಬೇಕಾದ್ರೆ ಅವರಿಗೆ ಗನ್ ಫೈರ್ ಸೌಂಡ್ ಕೇಳುತ್ತೆ. ಅವಾಗ ಅಲ್ಲಿದ್ದ ಟ್ರೈಬಲ್ ಮನುಷ್ಯ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನ ಹಿಂದೆ ಜೆಸಿಕಾ ಕೂಡ ಓಡಿ ಹೋಗ್ತಾಳೆ. ಅವರಿಬ್ರು ಜೀಪ್ ಹತ್ರಕ್ಕೆ ಬಂದು ನೋಡಿದ್ರೆ ಅಲ್ಲಿ ಯಾರು ಕಾಣ್ತಾ ಇರೋದಿಲ್ಲ. ಅದರಿಂದ ಅವರಿಬ್ರು ನಿಧಾನವಾಗಿ ಜೀಪ್ ಹತ್ರಕ್ಕೆ ಬರ್ತಾರೆ. ಅವಾಗ ಆಮಿ, ಡೇವಿಡ್ ಅದ್ರೊಳಗಡೆ ಇರ್ತಾರೆ. ಆದ್ರೆ ಅಲ್ಲಿದ್ದ ಇನ್ನೊಬ್ಬ ಟ್ರೈಬಲ್ ಮನುಷ್ಯ ಇರೋದಿಲ್ಲ. ಅವರನ್ನ ನೋಡಿದ ಜೆಸಿಕಾ ಜೀಪ್ ಒಳಗಡೆ ಬಂದು ಆಮಿ ಮತ್ತೆ ಡೇವಿಡ್ಗೆ ನೀರನ್ನ ಕುಡಿಯೋದಕ್ಕೆ ಕೊಡ್ತಾಳೆ. ಅವಳ ಜೊತೆ ಇದ್ದ ಟ್ರೈಬಲ್ ಮನುಷ್ಯ ಇನ್ನೊಬ್ಬ ಟ್ರೈಬಲ್ ಮನುಷ್ಯನ ಹುಡ್ಕೊಂಡು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ರಾತ್ರಿ ಆಗುತ್ತೆ. ಟಾಮ್ ಫ್ಯಾಮಿಲಿನ ಹುಡ್ಕೋದಕ್ಕೆ ಅಂತ ಬಂದಿದ್ದ ಹೆಲಿಕಾಪ್ಟರ್ ವಾಪಸ್ ಹೋಗುತ್ತೆ. ಸಿಂಹಗಳು ಆ ಜೀಪ್ಗಳ ಸುತ್ತಮುತ್ತನೆ ಕಾಯ್ತಾ ಕೂತ್ಕೊಳ್ತವೆ. ರಾತ್ರಿ ಆದ್ರಿಂದ ಟಾಮ್ ಮತ್ತೆ ಕ್ರಾಫರ್ಡ್ ಕೂಡ ಒಂದು ಮರದ ಕೆಳಗಡೆ ಬೆಂಕಿ ಹಾಕೊಂಡು ರಾತ್ರಿ ಅಲ್ಲೇ ಉಳ್ಕೋತಾರೆ. ಈ ಕಡೆ ಜೀಪ್ ಒಳಗಡೆ ಜೆಸಿಕಾ ಐಪೋಡ್ ನಲ್ಲಿ ಸಾಂಗ್ ಕೇಳ್ತಾ ಇರ್ತಾಳೆ. ಆಮಿ ಮತ್ತೆ ಡೇವಿಡ್ ಇಬ್ರು ಮಲಗಿರ್ತಾರೆ. ಅವಾಗ ಜೆಸಿಕಾ ಆಮಿನ ಎಬ್ಸಿ ನನ್ನ ಡ್ಯಾಡ್ ನಿಮ್ಗೆ ಮೊದಲು ಎಲ್ ಸಿಕ್ಕಿದ್ರು ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಜೆಸಿಕಾಗೆ ಆಮಿ ಮೇಲೆ ಸ್ವಲ್ಪ ಪ್ರೀತಿ ಬಂದಿರುತ್ತೆ. ಜೆಸಿಕಾ ಹಾಗೆ ಕೇಳಿದ್ದಕ್ಕೆ ಹ್ಯಾಮಿ ನಾನು ಚಿಕಾಗೋಗೆ ಫ್ಲೈಟ್ ನಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಿದ್ರು ಅಂತ ಅವಳ ಮತ್ತೆ ಟಾಮ್ ನ ಲವ್ ಸ್ಟೋರಿನ ಜೆಸಿಕಾಗೆ ಹೇಳ್ಬೇಕಾದ್ರೆ ಪಕ್ಕದಲ್ಲಿ ಏನೋ ಸೌಂಡ್ ಆಗ್ತಾ ಇರುತ್ತೆ. ಅವಾಗ ಹ್ಯಾಮಿ ಜೀಪ್ ನ ಹೆಡ್ಲೈಟ್ ಅನ್ನ ಆನ್ ಮಾಡಿ ನೋಡ್ತಾ ಇರ್ಬೇಕಾದ್ರೆ ಅವಾಗ್ಲೇ ಹೋಗಿದ್ದ ಬುಡಕಟ್ಟು ಜನಾಂಗದ ಒಬ್ಬ ಮನುಷ್ಯ ಜೀಪ್ ಒಳಗಡೆ ಬರ್ತಾನೆ. ಆಮಿ ಅವನನ್ನ ನೋಡಿ ಅವನಿಗೆ ಏನಾಯ್ತು ಅಂತ ಕೇಳಿದ್ರೆ ಅವನು ತುಂಬಾ ಭಯದಿಂದ ಅವನ ಭಾಷೆಯಲ್ಲಿ ಏನೇನೋ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಸಿಂಹ ಜೀಪ್ ನ ಮುಂದಿನ ಗ್ಲಾಸ್ ಅನ್ನ ಒಡ್ಕೊಂಡು ಒಳಗಡೆ ಬಂದು ಆ ಟ್ರೈಬಲ್ ಮನುಷ್ಯನ ಹೊರಗಡೆ ಎಳ್ಕೊಂಡು ಅವನನ್ನ ಸಾಯಿಸಿ ಅಲ್ಲಿಂದ ಎಳ್ಕೊಂಡು ಹೋಗುತ್ತೆ. ಅವಾಗ ಆಮಿ, ಜೆಸಿಕಾ, ಡೇವಿಡ್ ಎಲ್ಲರೂ ತುಂಬಾ ಗಾಬರಿಯಿಂದ ಜೀಪ್ ನ ಸೀಟ್ ಅನ್ನ ಮುಂದಕ್ಕೆ ಮಾಡಿ ಜೀಪ್ ಹಿಂದೆ ಹೋಗ್ತಾರೆ. ನೆಕ್ಸ್ಟ್ ಡೇ ಅವರೆಲ್ಲ ಜೀಪ್ ಒಳಗಡೆ ಕೂತ್ಕೊಂಡು ನಾವಿವಾಗ 2 ದಿನ ರಾತ್ರಿ 2 ದಿನ ಹಗಲನ್ನ ಕಳೆದಿದ್ವಿ, ಆದ್ರೂ ನಮ್ಮನ್ನ ಕಾಪಾಡೋದಕ್ಕೆ ಯಾರು ಬರ್ಲಿಲ್ಲ ಅಂತ ಜೆಸಿಕಾ ಹೇಳ್ತಾಳೆ. ಅವಾಗ ಹ್ಯಾಮಿ ಖಂಡಿತವಾಗಿಯೂ ನಿಮ್ಮ ತಂದೆ ನಮ್ಮನ್ನ ಹುಡ್ಕೊಂಡು ಬಂದೇ ಬರ್ತಾರೆ ಅಂತ ಹೇಳ್ತಾಳೆ. ಅವಾಗ ಜೆಸಿಕಾ ನಮ್ಮ ಹತ್ರ ಕುಡಿಯೋದಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಯಾವುದೇ ತರ ಆಹಾರ ಇಲ್ಲ, ನಾವು ಬಚಾವಾಗೋದಕ್ಕೆ ನಮ್ಮ ಹತ್ರ ಇದೊಂದು ಜೀಪ್ ಇದೆ, ಆದ್ರೆ ಇದು ಕೆಟ್ಟ ನಿಂತಿದೆ ಅಂತ ಹೇಳ್ತಾಳೆ. ಅವಾಗ ಡೇವಿಡ್ ನಮ್ಮ ಹತ್ರ ಇರೋದು ಇವಾಗ ಒಂದೇ ದಾರಿ, ಒಂದು ಆ ಸಿಂಹಗಳನ್ನ ಸಾಯಿಸೋದು, ಇಲ್ಲ ಆ ಸಿಂಹಗಳಿಂದ ನಾವೇ ಸತ್ತೋಗೋದು ಅಂತ ಹೇಳ್ತಾನೆ. ಅದಕ್ಕೆ ಹ್ಯಾಮಿ ಮತ್ತೆ ಜೆಸಿಕಾ ಸಿಂಹಗಳನ್ನ ಸಾಯಿಸೋದಕ್ಕೆ ನಮ್ ಕೈಲಿ ಆಗೋದಿಲ್ಲ, ಸಿಂಹಗಳಿಂದ ಸಾಯೋದಕ್ಕೆ ನಮ್ಗೆ ಇಷ್ಟನೂ ಇಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ಹ್ಯಾಮಿ ಯೋಚನೆ ಮಾಡಿ ಸರಿ ನಾನು ಇವಾಗ ಹೊರಗಡೆ ಹೋಗಿ ಏನಾದ್ರೂ ಸಿಗುತ್ತಾ ಅಂತ ನೋಡ್ತೀನಿ, ಆದ್ರೆ ಜೆಸಿಕಾ ನೀನು ಇಲ್ಲಿರುವಂತ ಸೀಟ್ಗಳನ್ನ ಓಪನ್ ಮಾಡಿ ಮುಂದೆ ಇರುವ ಜೀಪ್ ನ ವಿಂಡೋಗೆ ಕವರ್ ಮಾಡು ಅಂತ ಅವಳ ಕೈಗೆ ಟ್ರೈಬಲ್ ಮನುಷ್ಯ ಬಿಟ್ಟೋಗಿರುವಂತ ಕತ್ತಿನ ಕೊಡ್ತಾಳೆ. ಮತ್ತೆ ಯಾವುದೇ ಕಾರಣಕ್ಕೂ ನೀವು ಈ ಜೀಪ್ ಇಂದ ಹೊರಗಡೆ ಬರ್ಬೇಡಿ ಅಂತ ಹೇಳ್ತಾಳೆ. ಈ ಕಡೆ ಟಾಮ್ ಮತ್ತು ಕ್ರಾಫರ್ಡ್ ಇಬ್ರು ಜೀಪ್ ನಲ್ಲಿ ಬರ್ಬೇಕಾದ್ರೆ ಒಂದ್ ಕಡೆ ತುಂಬಾ ಈಗಲ್ಗಳು ಹಾರಾಡ್ತಿರೋದು ಕಾಣುತ್ತೆ. ಅದರಿಂದ ಅವರು ಜೀಪನ್ನ ತಗೊಂಡು ಆ ಈಗಲ್ಗಳು ಹಾರಾಡ್ತಿರುವ ಕಡೆಗೆ ಹೋಗ್ತಾರೆ. ರಾತ್ರಿ ಸಿಂಹ ಸಾಯಿಸಿದ ಟ್ರೈಬಲ್ ಮನುಷ್ಯನ ಜೀಪ್ ಪಕ್ಕನೆ ಫಾಕ್ಸ್ ಗಳು ತಿಂತಾ ಇರ್ತವೆ. ಅದನ್ನ ಡೇವಿಡ್ ನೋಡಿ ತುಂಬಾ ಅಸಹ್ಯ ಮಾಡ್ಕೋತಾ ಇರ್ತಾನೆ. ಅದಕ್ಕೆ ಹ್ಯಾಮಿ ಡೇವಿಡ್ಗೆ ನಮ್ಮ ಬ್ಯಾಗ್ ನಲ್ಲಿ ಏನೇನಿದೆ ನೋಡು ಅಂತ ಹೇಳ್ತಾಳೆ. ಅವಾಗ ಡೇವಿಡ್ ನಮ್ಮ ಬ್ಯಾಗ್ ಒಳಗಡೆ ಒಂದು ಬ್ಲಾಕ್ ಪೆನ್, ಟೂಲ್ ಕಿಟ್, ಸ್ವಲ್ಪ tissue, road map, rubber bands ಮತ್ತೆ ಒಂದು ಲೈಟರ್ ಇದೆ ಅಂತ ಹೇಳ್ತಾನೆ. ಈ ಕಡೆ ಒಂದು ಸಿಂಹ ಅವ್ರ ಜೀಪ್ ಕಡೆಗೆ ಬರ್ತಾ ಇರುತ್ತೆ. ಅಷ್ಟರಲ್ಲಿ ಟಾಮ್ ಮತ್ತೆ ಕ್ರಾಫರ್ಡ್ ಜೀಪ್ ನಲ್ಲಿ ಬರ್ತಿರುವ ಸೌಂಡ್ ಆಗುತ್ತೆ. ಅದರಿಂದ ಆ ಸಿಂಹ ಅಲ್ಲಿಂದ ಹೋಗುತ್ತೆ. ಆ ಜೀಪ್ ಸೌಂಡ್ ಆಮಿ, ಜೆಸಿಕಾ ಮತ್ತೆ ಡೇವಿಡ್ಗೂ ಸಹ ಕೇಳುತ್ತೆ. ಅಲ್ಲೇ ಪಕ್ಕದಲ್ಲಿ ಕ್ರಾಫರ್ಡ್ ಮತ್ತೆ ಟಾಮ್ ಇಬ್ರು ಜೀಪ್ ಅನ್ನ ನಿಲ್ಸಿ ಜೀಪ್ ಇಂದ ಕೆಳಗಡೆ ಇಳಿದು ಇವರು ಯಾವ ಕಡೆ ಹೋದ್ರು ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ ಅಂತ ಮಾತಾಡ್ತಿರ್ತಾರೆ. ಅವಾಗ ಯಾಮಿ ಜೀಪ್ ಇಂದ ಕೆಳಗಡೆ ಬಂದು ಯಾರಾದ್ರೂ ಇದೀರಾ, ನಾವು ಇಲ್ಲಿದೀವಿ, ನಮ್ಗೆ ಸಹಾಯ ಮಾಡಿ ಅಂತ ಜೋರಾಗಿ ಕೂಗ್ತಾಳೆ. ಅವಳು ಕೂಗ್ತಾ ಇರೋದು ಕ್ರಾಫರ್ಡ್ಗೆ ಕೇಳುತ್ತೆ. ಅವಾಗ ಕ್ರಾಫರ್ಡ್ ಟಾಮ್ ಇಬ್ರು ಮುಂದೆ ಬಂದು ಡೌನ್ ನಲ್ಲಿ ನೋಡಿದ್ರೆ ಆಮಿ ಕೂಗ್ತಾ ಇರೋದು ಅವರಿಗೆ ಕಾಣುತ್ತೆ. ಅವಾಗ ಟಾಮ್ ನನ್ನ ಫ್ಯಾಮಿಲಿ ಸಿಕ್ತು ಅಂತ ಖುಷಿಯಲ್ಲಿ ಕೆಳಗಡೆ ಓಡಿ ಹೋಗ್ತಾನೆ. ಅವನ ಹಿಂದೆನೆ ಕ್ರಾಫರ್ಡ್ ಗನ್ ಅನ್ನ ಲೋಡ್ ಮಾಡ್ಕೊಂಡು ಹೋಗ್ತಾನೆ. ಅಷ್ಟರಲ್ಲಿ ಆಮಿಗೆ ಅಲ್ಲಿ ಸಿಂಹದ ಸೌಂಡ್ ಕೇಳುತ್ತೆ. ಅದರಿಂದ ಅವಳು ಮತ್ತೆ ಜೀಪ್ ಒಳಗಡೆ ಓಡಿ ಹೋಗಿ ಕೂತ್ಕೋತಾಳೆ. ಈ ಕಡೆ ಟಾಮ್ ಕ್ರಾಫರ್ಡ್ ಇಬ್ರು ಜೀಪ್ ಹತ್ರಕ್ಕೆ ಓಡಿ ಬರ್ತಾ ಇರ್ತಾರೆ. ಅವರು ಬರ್ತಾ ಇರೋದನ್ನ ಸಿಂಹ ನೋಡಿ ಆ ಸಿಂಹ ಟಾಮ್ ಮುಂದೆನೆ ಬರುತ್ತೆ. ಟಾಮ್ ಅವಾಗ ಸ್ವಲ್ಪನೂ ಅಳ್ಳಾಡ್ದೇ ಇರೋ ತರ ನಿಂತ್ಕೋತಾನೆ. ಕ್ರಾಫರ್ಡ್ ಅವನ ಹಿಂದೆ ಆ ಕಡೆಗೆ ಗನ್ನನ್ನ ಏಮ್ ಮಾಡಿ ಕೂತ್ಕೋತಾನೆ. ಆ ಸಿಂಹ ಇನ್ನೇನು ಟಾಮ್ ನ ಅಟ್ಯಾಕ್ ಮಾಡುವಷ್ಟರಲ್ಲಿ ಕ್ರಾಫರ್ಡ್ ಅದಕ್ಕೆ ಶೂಟ್ ಮಾಡ್ತಾನೆ. ಅದು ಅಲ್ಲೇ ಸತ್ತೋಗುತ್ತೆ. ಅವಾಗ ಟಾಮ್ ಜೀಪ್ ಹತ್ರಕ್ಕೆ ಓಡಿ ಹೋಗ್ತಾನೆ. ಕ್ರಾಫರ್ಡ್ ಕೂಡ ಮುಂದಕ್ಕೆ ಬರ್ಬೇಕಾದ್ರೆ ಇನ್ನೊಂದು ಸಿಂಹ ಬಂದು ಅವನನ್ನ ಸಾಯಿಸುತ್ತೆ. ಈ ಕಡೆ ಟಾಮ್ ಜೀಪ್ ಒಳಗಡೆ ಹೋಗ್ಬೇಕಾದ್ರೆ ಜೀಪ್ ನ ಡೋರು ಲಾಕ್ ಆಗಿ ಓಪನ್ ಆಗ್ತಾ ಇರೋದಿಲ್ಲ. ಅಷ್ಟರಲ್ಲಿ ಆ ಸಿಂಹ ಬೇರೆ ಅವನ ಕಡೆಗೆ ಬರ್ತಾ ಇರುತ್ತೆ. ಅವಾಗ ಟಾಮ್ ಜೀಪ್ ಕೆಳಗಡೆ ಹೋಗ್ಬಿಡ್ತಾನೆ. ಆಮಿ ನಾವಿವಾಗ ಏನಾದ್ರೂ ಮಾಡ್ಲೇಬೇಕು ಅಂತ ಟೂಲ್ ಕಿಟ್ ನಲ್ಲಿ ಒಂದು ಸ್ಪ್ಯಾನರ್ ಅನ್ನು ತಗೊಂಡು ಜೀಪ್ ನಲ್ಲಿರುವಂತ ಪೆಟ್ರೋಲ್ ಟ್ಯಾಂಕ್ ನ ಆ ಸ್ಪ್ಯಾನರ್ ಇಂದ ಹೊಡೆದು ಓಪನ್ ಮಾಡ್ತಾಳೆ. ಮತ್ತೆ ಡೇವಿಡ್ ಹತ್ರ ಲೈಟರ್ ನ ಇಸ್ಕೊಂಡು ಅವಳು ಹಾಕಿದ್ದ ಬಟ್ಟೆನ ಬಿಚ್ಚಿ ಅವಳು ಓಪನ್ ಮಾಡಿದ್ದ ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಅದನ್ನ ಡಿಪ್ ಮಾಡಿ ಟಾಮ್ ನ ಅಟ್ಯಾಕ್ ಮಾಡೋದಕ್ಕೆ ಕಾಯ್ತಿದ್ದ ಸಿಂಹನ ಅವಳ ಕಡೆ ಬರೋ ಹಾಗೆ ಮಾಡ್ತಾಳೆ. ಆ ಸಿಂಹ ಅವ್ರ ಕಡೆ ಬಂದು ಜೀಪ್ ಒಳಗಡೆ ಹತ್ತಿದ ಕೂಡ್ಲೇನೆ ಜೆಸಿಕಾ ಮತ್ತೆ ಡೇವಿಡ್ ನ ಹೊರಗಡೆ ಕಳಿಸಿ ಆಮಿ ಲೈಟರ್ ನ ಓಪನ್ ಮಾಡ್ತಾ ಇರ್ತಾಳೆ. ಈ ಕಡೆ ಟಾಮ್, ಜೆಸಿಕಾ ಮತ್ತೆ ಡೇವಿಡ್ ಎಲ್ರು ಆ ಜೀಪ್ ಇಂದ ಓಡಿ ಹೋಗಿ ಒಂದು ಮರಕ್ಕೆ ಹತ್ತಿ ಕೂತ್ಕೋತಾರೆ. ಅವಾಗ ಆಮಿ ಲೈಟರ್ ನ ಆನ್ ಮಾಡಿ ಮೊದ್ಲೇ ಓಪನ್ ಮಾಡಿದ್ದ ಪೆಟ್ರೋಲ್ ಟ್ಯಾಂಕ್ ಹತ್ತಿರಕ್ಕೆ ಆ ಲೈಟರ್ ನ ಎಸಿತಾಳೆ. ಅವಾಗ ಆ ಜೀಪು ಬ್ಲಾಸ್ಟ್ ಆಗುತ್ತೆ. ಅದ್ರೊಳಗಡೆ ಇದ್ದ ಸಿಂಹ ಕೂಡ ಸತ್ತೋಗುತ್ತೆ. ಟಾಮ್ ಆಮಿ ಕೂಡ ಅದ್ರೊಳಗಡೆ ಸತ್ತೋದ್ಲು ಅಂತ ತುಂಬಾ ಬೇಜಾರದಿಂದ ಆ ಜೀಪ್ ಹತ್ರಕ್ಕೆ ಬರ್ತಾ ಇರ್ತಾನೆ. ಅವನು ಜೀಪ್ ಹತ್ರಕ್ಕೆ ಬಂದು ತುಂಬಾ ನೋವಿನಿಂದ ಜೀಪ್ ಅನ್ನ ನೋಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಸಮಯದ ನಂತರ ಆಮಿ ಆ ಜೀಪ್ ನ ಸ್ವಲ್ಪ ದೂರದಲ್ಲಿ ಎದ್ದೇಳ್ತಾಳೆ. ಆಮಿ ಬದುಕಿರೋದನ್ನ ನೋಡಿ ಅವರಿಗೆಲ್ಲ ತುಂಬಾ ಖುಷಿ ಆಗುತ್ತೆ. ಅವಳು ಅವಳ ಪ್ರಾಣನ ಒತ್ತೆ ಇಟ್ಟು ಟಾಮ್, ಡೇವಿಡ್ ಮತ್ತೆ ಜೆಸಿಕಾನ ಕಾಪಾಡಿದ್ರಿಂದ ಜೆಸಿಕಾಗೆ ಆಮಿ ಮೇಲೆ ತುಂಬಾ ಪ್ರೀತಿ ಬರುತ್ತೆ ಮತ್ತೆ ಅವಳ ಮೇಲೆ ತುಂಬಾ ಗೌರವ ಹೆಚ್ಚಾಗುತ್ತೆ. ಅದರಿಂದ ಅವಳು ತುಂಬಾ ಪ್ರೀತಿಯಿಂದ ಆಮಿ ಕೈನ ಇಟ್ಕೋತಾಳೆ. ಜೆಸಿಕಾ ಆಮಿನ ಅಕ್ಸೆಪ್ಟ್ ಮಾಡಿದ್ದನ್ನ ನೋಡಿ ಟಾಮ್ ತುಂಬಾ ಖುಷಿ ಪಡ್ತಾನೆ. ನಂತರ ಅವರೆಲ್ಲ ವಾಪಸ್ಸು ಮನೆ ಕಡೆಗೆ ಹೋಗ್ತಾರೆ. ಅಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಸ್ನೇಹಿತರೆ, ಈ ಮೂವಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಈ ಮೂವಿನ ತಪ್ಪದೆ ಲೈಕ್ ಮಾಡಿ. ಮತ್ತೆ ಈ ಮೂವಿನಲ್ಲಿ ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಇದೇ ತರಹ ಇನ್ನು ಅನೇಕ ಅಡ್ವೆಂಚರ್ ಮೂವಿಗಳು ನಿಮ್ಗೆ ಕನ್ನಡದಲ್ಲಿ ಬೇಕಾದ್ರೆ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಆದಷ್ಟು ಬೇಗ ಇನ್ನೊಂದು ಥ್ರಿಲ್ಲಿಂಗ್ ಮೂವಿ ಜೊತೆ ಸಿಗ್ತೀನಿ. ಅಂಟಿಲ್ then ನೀವು ನೋಡ್ತಾ ಇರಿ Kannada movie world.